Hello hi friends, welcome to Roopa R.B family YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ವಿಶೇಷವಾದ ಒಂದು Rangoli ನಿಮಗೆ ತೋರಿಸ್ತಾ ಇದ್ದೀನಿ. ಅದು Poornakadasa ದ್ದು Rangoli. ಅದನ್ನು ಯಾವ ಥರ ಹಾಕೋದು, ವಿಶೇಷ ದಿನಗಳಲ್ಲಿ ನೀವು ಇದನ್ನು ಮನೆ ಮುಂದೆ ಆಗಲಿ ಇಲ್ಲ ದೇವ್ರ ಮನೆಯಲ್ಲಿ ಆಗಲಿ ನೀವು ಯಾವ ಥರ ಹಾಕೋದು ಅಂತ ನಾನು ನಿಮಗೆ ಈಸಿ ಆಗಲಿ ಅಂತ ಚುಕ್ಕಿ ಸಮೇತನೇ ನಾನು ನಿಮಗೆ ಈ Rangoli ಹೇಳ್ಕೊಡ್ತಾ ಇದ್ದೀನಿ. ಕೊನೆಯವರೆಗೂ ನೋಡಿ ನಮ್ಮ ವಿಡಿಯೋನ, ನಿಮಗೆ ಅರ್ಥ ಆಗುತ್ತೆ. ಒಂದು ನೋಟ್ಸಲ್ಲಿ ಬರೆದಿಟ್ಕೊಳ್ಳಿ ಇದನ್ನು. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ತಕ್ಷಣ ನನಗೆ ನಿಮಗೆ ಇಷ್ಟ ಆಯಿತು ಇಲ್ಲ ಅಂತ ನನಗೆ ಗೊತ್ತಾಗಲ್ಲ, ನೀವು ಕಮೆಂಟ್ ಮಾಡಿದರೆ ಗೊತ್ತಾಗುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ಇದು 5 ಇಂದ 5 ಚುಕ್ಕಿ ಅಷ್ಟೇ. ಈ ಥರ ಚುಕ್ಕಿ ಇಟ್ಕೊಳ್ಳಿ, 5 × 5 ಅಷ್ಟೇ. ಇಲ್ಲಿಂದ ಎರಡನೇ ಲೈನಿಂದ ಎರಡನೇ ಚುಕ್ಕಿಯಿಂದ ಕೆಳಗಡೆ ಎರಡನೇ ಚುಕ್ಕಿಗೆ ಎಳ್ಕೊಂಡು ನೋಡಿ ಈ ಥರ ನೋಡ್ಕೊಳ್ಳಿ. ನೋಡ್ಕೊಂಬಿಟ್ಟು ನೀವು ನಾನು ಯಾವ ಥರ ಹಾಕಿದ್ದೀನಿ ಅಂತ ನೀವು ಅದೇ ಥರ ಹಾಕಿ ನಿಮಗೆ ಈಸಿ ಆಗುತ್ತೆ. ನೀವು ಹಾಕ್ತಾ ಹಾಕ್ತಾ ನಿಮಗೆ ಇದು ಚುಕ್ಕಿ ಇಲ್ಲದೇ ನಿಮಗೂ ಪ್ರಾಕ್ಟೀಸ್ ಆಗುತ್ತೆ. ನಾನಂತೂ ಇದನ್ನು ಮನೆ ಮುಂದೆ ಹಾಕ್ತಾ ಇರ್ತೀನಿ, ದೊಡ್ಡದಾಗಿ ಹಾಕ್ತೀನಿ, ಆದರೆ ಚುಕ್ಕಿನೇ ಇಲ್ಲದೆ ನಾನು ಹಾಕ್ತೀನಿ ಇದನ್ನು. ನಿಮಗೆ ಹಾಕ್ತಾ ಹಾಕ್ತಾ ನಿಮಗೂ ಪ್ರಾಕ್ಟೀಸ್ ಆಗುತ್ತೆ. ಇದು ಚುಕ್ಕಿ ಇಲ್ಲದೇ ಹಾಕ್ಬೋದು. ಫಸ್ಟ್ ನೀವು ಕಲ್ತ್ಕೊಳ್ಳೋಕ್ಕೆ ಚುಕ್ಕಿ ಸಮೇತನೇ ನೀವು ಇದನ್ನು ಕಲ್ತ್ಕೋಬೇಕಾಗತ್ತೆ. ಆಮೇಲೆ ನಿಮ್ಗೆ ಒಂದು ಅಂದಾಜು ಮೇಲೆ ಚುಕ್ಕಿ ಇಲ್ಲದೇ ನೀವು ಹಾಕ್ಬೋದು. ಯಾಕಂದರೆ ಚುಕ್ಕಿ ಇಲ್ಲದೇ ಯಾಕೆ ಹಾಕಬೇಕು ಅಂದರೆ ನಿಮಗೆ ಈಸಿ ಆಗುತ್ತೆ ಅಂತ, ಯಾಕಂದರೆ ಟೈಮು ಇದು ಸೇವ್ ಆಗುತ್ತೆ ಅಂತ ಅಷ್ಟೇ. ನಾನಿಲ್ಲಿ ಒಳಗಡೆ ಸ್ಕ್ವೇರ್ ಹಾಕ್ತಾ ಇದ್ದೀನಲ್ಲ, ನೀವು ರೌಂಡ್ ಆದರೂ ಹಾಕ್ಕೊಂಡು ಕಲರ್ ಹಾಕ್ಬೋದು, ಇಲ್ಲ ನೀವು ಕಲರ್ ಇಲ್ಲ ಅಂತಂದರೆ ಬರೀ ರಂಗೋಲಿಯಲ್ಲಿ ಈ ಥರ ಸ್ಕ್ವೇರ್ ಹಾಕ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಕಲರ್ ಹಾಕ್ತೀನಿ ಅಲ್ಲಿ, ಅದಕ್ಕೆ ನಾನು ಸ್ಕ್ವೇರ್ ನೀಟಾಗಿ ಹಾಕಲಿಲ್ಲ ಅಲ್ಲಿ. ನೋಡಿ, ಇದು ಎಲೆ, ಇದು ಸ್ವಸ್ತಿಕ್ ಇದೇ ಥರ ಬರಿಬೇಕು. ನೋಡಿ, ನಿಮಗಿದೊಂದು ಟಿಪ್ಸ್ ಹೇಳ್ತೀನಿ. ಸ್ವಸ್ತಿಕ್ ಬರೆಯುವಾಗ ಎಲ್ಲೂ ಕಟ್ಟಾಗಬಾರ್ದು ಅದು. ನಾನು ಯಾವ ಥರ ಸ್ವಸ್ತಿಕ್ ಹಾಕಿದ್ನಿ ನನಗೆ ಆ ಥರ ಸ್ವಸ್ತಿಕ್ ಹಾಕಬೇಕು. ಯಾಕಂದರೆ ನನಗೂ ಒಬ್ಬರು ಭಟ್ರು ಹೇಳಿದ್ದು ದೇವಸ್ಥಾನದಲ್ಲಿ ಸ್ವಸ್ತಿಕ್ ಬಿಡಿಸುವಾಗ ಅದು ಎಲ್ಲಿ ಕಟ್ಟಾಗಬಾರ್ದಂತೆ, ಆ ಥರ ಸ್ವಸ್ತಿಕ್ ಹಾಕಬೇಕು ಅಂತ. ಇದು ಎಲೆ ನೋಡಿ, ಪೂರ್ಣ ಕಳಶಕ್ಕೆ ಎಲೆ ಯಾವ ಥರ ಅಂತ ಮಾಡೋದು ಅಂತ ನೋಡಿ ಈ ಥರ. ನಾನು ಸ್ವಲ್ಪ ಫಾಸ್ಟಾಗಿ ಮಾಡೀನಿ ವೀಡಿಯೋನ, ತುಂಬ ಲೆಂತಿಯಾಗಿತ್ತು. ನೀವು ನೋಡಿಕೊಂಡು ಇಲ್ಲ ಸ್ಲೋ ಬೇಕು ಅಂದರೆ ಸ್ಲೋಗೆ ನಿಮ್ಮ ಫೋನಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ನೋಡಿ ಈ ಥರ ಈ ರಂಗೋಲಿನ ಶುಕ್ರವಾರ ದಿನ ಇಲ್ಲ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ ದಿನ ನಿಮ್ಮ ಮನೆ ಮುಂದೆ ಆಗಲಿ ನಿಮ್ಮ ದೇವ್ರ ಮನೆಯಲ್ಲಾಗಲಿ ಹಾಕಿದರೆ ತುಂಬಾ ಒಳ್ಳೆಯದು. ಇದು ಲಕ್ಷ್ಮೀ ಸ್ವರೂಪ. ಈ Rangoli ಎಲ್ಲ Rangoli ಅಷ್ಟೇ ಲಕ್ಷ್ಮೀ ಸ್ವರೂಪ. ಆದರೆ ಇದು Poornakadasa ದ Rangoli ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಇದು ನೀವು ಹಾಕಿ, ನಾನು ಎಲ್ಲ ಥರದ್ದು Rangoli ನಿಮಗೆ ಕೊಡ್ತಾ ಇರ್ತೀನಿ. ನೀವು ಒಂದು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ನಾನು ಕೊಡೋ Rangoli ಆಗಲಿ, ಇಲ್ಲ ಕುಚ್ಚದಾಗಲಿ, ಇಲ್ಲ ಟೈಲರಿಂಗ್ದಾಗಲಿ ಎಲ್ಲನೂ ಒಂದು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ನೀವು ನನಗೆ ಕಮೆಂಟ್ ಮಾಡಿ ಯಾವೆಲ್ಲ ವೀಡಿಯೋಸು ನಿಮಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದ್ರೂ ಸರಿಯೇ, ಇಷ್ಟ ಆಗದಿದ್ರೂ ಸರಿಯೇ ಕಮೆಂಟ್ ಮಾಡಿ. ನನಗೆ ಗೊತ್ತಾಗುತ್ತೆ ನಿಮಗೆ ಯಾವ ವಿಡಿಯೋ ಇಷ್ಟ ಆಗುತ್ತೆ ಅಂತ. ನಿಮ್ಮ ಕಮೆಂಟ್ ನೋಡಿದರೆ ನನಗೆ ಗೊತ್ತಾಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕಮೆಂಟಲ್ಲಿ ಆದಷ್ಟು ಕನ್ನಡದಲ್ಲೇ ಟ್ರೈ ಮಾಡಿ ಕಮೆಂಟ್ ಹಾಕೋಕ್ಕೆ. ಅದೊಂದು ಹೇಳ್ತೀನಿ, ಕನ್ನಡದಲ್ಲೇ ಕಮೆಂಟ್ ಹಾಕಿ ಅಂತ. ನೋಡಿ ಈ ಥರ ಇದನ್ನು ಕವರ್ ಮಾಡ್ಕೊಂಬಿಡಿ. ಇದೊಂದು ಮಣೆ ಅಂತ ಪೀಠ, ಕಳಸ ನಾವು ಸ್ಥಾಪನೆ ಮಾಡೋಕ್ಕಿಂತ ಫಸ್ಟು ಅದೊಂದು ಪೀಠ ಹಾಕ್ಬಿಟ್ಟು ನಾವು ಕಳಸ ಸ್ಥಾಪನೆ ಮಾಡ್ತೇವಲ್ವ, ಆ ಥರ ಅದು. ನೋಡಿ ನಾನು ನಿಮಗೆ ಎಲ್ಲ ಥರದ್ದು ವೀಡಿಯೋಸು ಕೊಡ್ತಾ ಇರ್ತೀನಿ, ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ಕೊಡ್ತಾ ಇರ್ತೀನಿ. ನೀವು ನನಗೆ ಯಾವ ವಿಡಿಯೋ ಬೇಕು ನಿಮಗೆ, ಟೈಲರಿಂಗ್ ಬಗ್ಗೆ ಆಗಲಿ, ಇಲ್ಲ ಪ್ಲ್ಯಾಂಟ್ ಬಗ್ಗೆ ಆಗಲಿ, ಇಲ್ಲ Rangoli ಬಗ್ಗೆ ಆಗಲಿ, ನಿಮಗೆ ಯಾವ ವಿಡಿಯೋ ಇಷ್ಟ ಆಗುತ್ತೆ ಆ ವಿಡಿಯೋ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಅದ್ರ ಬಗ್ಗೆನೇ ಹೆಚ್ಚು ಹೆಚ್ಚು ವೀಡಿಯೋಸ್ ನಿಮಗೆ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಕಲರು ನಾನು ಸಿಂಪಲಾಗಿ ಕಲರ್ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಎಲೆಗೆಲ್ಲ ಹಾಕ್ಕೋಬೋದು. ನಾನು ನಿಮಗೆ ಅಡ್ವೈಸ್ ಮಾಡೋದಂದರೆ ಬರೀ ಎಲೆಗಷ್ಟೇ ಹಾಕೋ, ಈ ಥರದಲ್ಲೇ ಅಷ್ಟೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ರೌಂಡ್ ಸರ್ಕಲ್ ಮಾಡಿ ಫುಲ್ ಹಾಕಿದರೆ ಒಂಥರ ಚೆನ್ನಾಗಿ ಕಾಣಿಸಲ್ಲ ಅಂತ ನನಗೆ ಅನಿಸುತ್ತೆ. ಅದಕ್ಕೆ ನಾನು ಇಷ್ಟೇ ಹಾಕ್ತಾಯಿದ್ದೀನಿ. ನೋಡಿ ನಿಮ್ಗೆ ಎಲ್ಲಿ ಹಾಕಬೇಕು ಅಂತ ಅನಿಸುತ್ತೋ ನೋಡಿಕೊಂಡು ನೀವು ಅಲ್ಲಿ ಹಾಕ್ಕೊಳ್ಳಿ. ನಿಮಗೆ ಕ್ರಿಯೇಟಿವಿಟಿಗೆ ಬಿಟ್ಟಿರೋದು ಯಾವ ಥರ ಹಾಕ್ಕೋತೀರಾ ಅಂತ. ನಾನು ಶಾರ್ಟ್ಸಲ್ಲಿ ತುಂಬ Rangoli ಕೊಟ್ಟಿದ್ದೀನಿ, ಇನ್ನೂ ನಾನು ಕೊಡ್ತೇನೆ ನಿಮಗೆ Rangoli ವಿಡಿಯೋಸ್ ಮಾಡಿ ಹಾಕ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ. ಹಾಗೆ ನಿಮಗೆ ನೀವು ವಿಡಿಯೋ ನೋಡುವಾಗ ಯಾವ ಪಾರ್ಟಲ್ಲಿ ನಿಮಗೆ ಇಷ್ಟ ಆಗುತ್ತೆ ವೀಡಿಯೋಸು ಆವಾಗಲೇ ನೀವು ಒಂದು ಲೈಕ್ ಕೊಡಿ ನನಗೆ. ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಾಗಲಿ ನಿಮ್ಮ ರಿಲೇಟಿವ್ಗಾಗಲಿ ಶೇರ್ ಮಾಡಿ, ಅವರೂ ನೋಡಿ ಕಲ್ತ್ಕೊಳ್ಳಿ. ನಿಮ್ಮಿಂದ ಅವ್ರಿಗೂ ಒಂದು ಹೆಲ್ಪ್ ಆಗಲಿ.
ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ನಾನು ಇಷ್ಟಿಷ್ಟೇ ಹಾಕ್ತಾಯಿದ್ದೀನಿ. ಕಲರ್ ಇದು ಕಲರ್ ನಾನು ನಿಮಗೆ ಕಲರ್ ತಗೊಳ್ಳಿ ಅಂತಂದರೆ ಅದು ಮಿಕ್ಸ್ ಇರುತ್ತಲ್ವ, Rangoli ಪೌಡ್ರು ಮತ್ತು ಕಲರು ಮಿಕ್ಸ್ ಇರುತ್ತೆ, ಅದನ್ನು ತೊಗೋಬೇಡಿ. ಅದು ಲೈಟಾಗಿ ಬಂದುಬಿಡುತ್ತೆ, ಅದನ್ನು ತೊಗೋಬೇಡಿ. ಒರಿಜಿನಲ್ ಹೋಲಿ ಕಲರೇ ಬರುತ್ತೆ ನೋಡಿ, ಅದು ತೊಗೊಳ್ಳಿ. ಬರೀ ಕಲರ್ ಅಷ್ಟೇ ಇರುತ್ತಲ್ವ, ಅದು ತೊಗೊಳ್ಳಿ. ಅದು ಒರಿಜಿನಲಾಗಿ ನೀಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಅದೇ ತೊಗೋತಾ ಇರೋದು. ಸ್ವಲ್ಪ ಹಾಕಿಬಿಟ್ಟು ನೀವು ಇದು ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ನಾನು ಎಲ್ಲ ವೀಡಿಯೋಸು ಕೊಡ್ತಾ ಇರ್ತೀನಿ ನಿಮಗೆ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟಿಂದ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ನೀವು ಒಂದು ಲೈಕು ಕೊಡ್ದೇ ಒಂದು ಕಮೆಂಟೂ ಹಾಕ್ದೇ ನನಗೆ ಗೊತ್ತಾಗಲ್ಲ ಏನು ಇವ್ರಿಗೆ ಇಷ್ಟ ಆಗ್ತಾ ಇಲ್ಲ ಏನೋ ವೀಡಿಯೋಸು ಅಂತ ಅಂದ್ಕೊಂಡು ನಾನು ಬೇರೆ ವೀಡಿಯೋಸು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೋಸ್ಕರ ನಿಮಗೆ ನಿಮ್ಮ ಲೈಕು ನಿಮ್ಮ ಕಮೆಂಟು ನೋಡಿದರೆ ನನಗೆ ಓ ಇದೇ ಥರ ಹಾಕಬೇಕು, ಇವ್ರಿಗೆ ಇಷ್ಟ ಆಯಿತು ಅಂತ ಅದ್ರ ಬಗ್ಗೆಯೇ ನಾನು ಹೆಚ್ಚು ವೀಡಿಯೋಸು ನಿಮಗೆ ಕೊಡ್ತಾ ಇರ್ತೀನಿ. ನೋಡಿ ಯಾವ ಥರ ಆಯಿತು ಅಂತ. ನೀವು ಇದೇ ಥರ ನಿಮ್ಮ ಮನೆ ಮುಂದೆ ಹಾಕ್ಕೊಳ್ಳಿ. ಆ ಲಕ್ಷ್ಮೀ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ನೀವು ನಿಮ್ಮ ಫ್ರೆಂಡ್ಸು ನಿಮ್ಮ ರಿಲೇಟಿವ್ಗೆ ಶೇರ್ ಮಾಡಿ. ಆ ದೇವರು ನಿಮಗೂ ಒಳ್ಳೇದು ಮಾಡಲಿ ಈ ರಂಗೋಲಿಯಿಂದ ಅಂತ.